ನಮಸ್ಕಾರ. ಆ ತಟ್ಟಿಕೈ ಗಜಾನ್ ಬಾಬಾ. ಟೈಮ್ ಪಾಸಿಗಾಗಿ ಕೆಲವು ಕೈಚಳಕ ಜಾದು ಅನ್ನೋ ಹವ್ಯಾಸ, ಅದನ್ನು ಕೆಲವು ನಿಮಗೆ ಖುಷಿ ಪಡಲಿ ಅಂಥೇಳಿ ಪ್ರದರ್ಶನ ಮಾಡ್ತಾ ಇದ್ದೆ. ನಿಂಗೂ ನೋಡಿ ಕಲ್ತ್ಕೊಂಡು ಮಾಡಿ ತೋರಿಸಿದ್ರೆ ನನಗೂ ಖುಷಿ ಆಗ್ತು, ಖುಷಿ ಹಂಚ್ಕೊಂಬನ. ಈಗ ಮೊದಲನೇದಾಗಿ ಇದು ಐದು ಕಲ್ಲು. ಈ ಐದು ಕಲ್ಲನ್ನು 1, 2, 3, 4, 5. ಎರಡು ಕಲ್ಲು ಪುಸ್ತಕದ ಅಡಿಗೆ ಇಡ್ತಿ, ಮೂರು ಕಲ್ಲು ಹೊರಗಿದ್ದು, ಎರಡು ಕಲ್ಲು, ಒಟ್ಟು ಐದು ಕಲ್ಲಿದ್ದು. ಈಗ ಈ ಕಲ್ಲನ್ನು ಎಷ್ಟು ಕಲ್ಲಿದ್ದು ಅಂತ ಹೇಳಿ? ಮೂರು ಕಲ್ಲು. ಈಗ ಎಷ್ಟು ಕಲ್ಲು ಕಾಣ್ತು?
ಮೂರು.
ಮೂರು ಕಲ್ಲು ಕಾಣ್ತು. ಈ ಮೂರು ಕಲ್ಲನ್ನು ಒಂದು ಕಡೆ ಇಡೋದು. ಈ ಒಂದು ಕಲ್ಲು ತೆಗೆದು ಇದರ ಅಡಿಗಡೆ ಹಾಕ್ತಿ, ಒಳಗಡೆ ಹಾಕ್ತಿ. ಬಾ ಬಾ ಅಂದರೆ ಅದು ಇಲ್ಲಿ ಬರ್ತಿ. ಈಗ ನೋಡಿ, ಎರಡು ಕಲ್ಲು ಇಲ್ಲಿ ಬಂತು.
ಓಹೋ.
ಹಾಂ, ಈಗ ಮತ್ತೊಂದು ಕಲ್ಲು ತಗತ್ತೆ, ಅದನ್ನು ಹೀಗೆ ಸುತ್ತ ಬರೆದು ಇದರ ಅಡಿಗೆ ಹಾಕ್ತಿ. ಕೈಯಲ್ಲಿ ಕಲ್ಲಿಲ್ಲ ನೋಡ್ಕೊಳ್ಳಿ. ಬಾ ಅಂದರೆ ಅದು ಇಲ್ಲಿ ಬರ್ತಿ. ಈಗ ನೋಡಿ, ಎರಡಿತ್ತು, ಮೂರಾತು.
ಓಹೋ ನೋಡಿ.
ಹಾಂ, ಈ ಕಲ್ಲನ್ನು ಇದು ಎಡಗಡೆ ಹಾಕ್ತಿ, ಕೈಯಲ್ಲಿ ಕಲ್ಲಿಲ್ಲೇ. ಬಾ ಅಂದರೆ ಇಲ್ಲಿ ಬರ್ತದೆ. ನಾಲ್ಕು ಕಲ್ಲಾತು. ಈಗ ಇದರ ಒಳಗೆ ಒಂದು ಕಲ್ಲಿತ್ತು, ಆ ಕಲ್ಲು ಈ ಕಡೆ ಬರಲಿ, ಬಾ ಬಾ ಬಾ. ನೋಡಿ, ಐದು ಕಲ್ಲು ಇಲ್ಲಿ ಬಂತು, ಏಳು ಕಲ್ಲಿಲ್ಲ, ಇಲ್ಲೂ ಕಲ್ಲಿಲ್ಲ, ಎಲ್ಲೂ ಕಲ್ಲಿಲ್ಲ. ನೋಡಿದ್ರ ಅದು ಖುಷಿ ಪಡಿ.